ಕೇರಳದಲ್ಲಿ ಕೋವಿಡ್ ಕೇಸ್ ಪತ್ತೆಯಾದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಭಾಗದಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹುಬ್ಬಳ್ಳಿ ಧಾರವಾಡಕ್ಕೆ ಕೋವಿಡ್ ಮಾಹಿತಿಯೇ ಇಲ್ಲ ಅನ್ನುವಂತಹ ಒಂದಷ್ಟು ಇನ್ಫಾರ್ಮೇಶನ್ ಸಿಗ್ತಾ ಇದೆ. 60 ವರ್ಷ ಮೇಲ್ಪಟ್ಟವರು ಮತ್ತು ಹೃದಯ ಸಂಬಂಧಿ ಸಮಸ್ಯೆ ಇರುವವರು ಕಡ್ಡಾಯ ಮಾಸ್ಕ್ ಧರಿಸಬೇಕು ಅನ್ನುವಂತಹ ಸೂಚನೆಯನ್ನು ಕೊಡಲಾಗಿದೆ. ರಾಜ್ಯಾದ್ಯಂತ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಘೋಷಣೆ ಮಾಡಿದೆ ಒಂದು ಕಡೆ. ಆದರೆ ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡಕ್ಕೆ ಕೋವಿಡ್ ಮಾಹಿತಿ ಇಲ್ಲ, ಆದರೂ 60 ವರ್ಷ ಮೇಲ್ಪಟ್ಟವರು, ಹೃದಯ ಸಂಬಂಧಿ ಸಮಸ್ಯೆ ಇರುವವರು ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು ಅಂತ ಸೂಚನೆ ಕೊಡಲಾಗಿದೆ. ಕೇರಳದಲ್ಲಿ ಕೋವಿಡ್ ಉಪತಳಿ JN.1 ಪತ್ತೆಯಾದ ಹಿನ್ನೆಲೆಯಲ್ಲಿ ಒಂದಷ್ಟು ಸೂಚನೆಯನ್ನು ಫಾಲೋ ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುದೊಡ್ಡ ಆತಂಕಕ್ಕೆ ಒಳಗಾಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಒಂದಷ್ಟು ಕಾರ್ಯೋನ್ಮುಖವಾಗ್ತಾ ಇದೆ. ನೋಡಿ, ಸಭೆಯಲ್ಲಿ ಇವತ್ತು ಪ್ರಮುಖವಾಗಿ ಕೆಲವೊಂದು ವಿಚಾರಗಳ ಚರ್ಚೆ ನಡೆಯುತ್ತೆ. ಆದರೆ ಹುಬ್ಬಳ್ಳಿ ಧಾರವಾಡ ವಿಷಯಕ್ಕೆ ಬರೋದಾದರೆ ರಾಜ್ಯಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಿದ್ರು ಕೂಡ ಹುಬ್ಬಳ್ಳಿ ಧಾರವಾಡಕ್ಕೆ ಕೋವಿಡ್ ಮಾಹಿತಿ ಇಲ್ಲ, ಆದರೂ 60 ವರ್ಷ ಮೇಲ್ಪಟ್ಟವರು, ಹೃದಯ ಸಂಬಂಧಿ ಸಮಸ್ಯೆ ಇರುವವರು ಮಾಸ್ಕ್ ಧರಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. ಮುಂಜಾಗ್ರತಾ ಕ್ರಮ ಕೈಗೊಳ್ಳೋದಕ್ಕೆ ಸುತ್ತೋಲೆ ಇನ್ನೂ ಬಂದಿಲ್ಲ ಅನ್ನುವಂಥ ಮಾಹಿತಿ ಇದೆ. ಪೂರ್ವ ತಯಾರಿ ಸಹ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಮಾಡಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯ ಪ್ರಭಾರಿ ನಿರ್ದೇಶಕ ಡಾಕ್ಟರ್ ಕಮ್ಮಾರ್ ಅವರ ಮಾಹಿತಿಯ ಪ್ರಕಾರ ನಾವು ನೋಡ್ತಾ ಹೋಗೋದಾದರೆ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಇದುವರೆಗೆ ಯಾವುದೇ ರೀತಿಯ ಕೋವಿಡ್ ಆತಂಕದ ಹಿನ್ನೆಲೆಯಲ್ಲಿ ಸೂಚನೆಗಳು ಲಭ್ಯ ಆಗಿಲ್ಲ. ನೋಡಿ, ಇವತ್ತಿನ ಮೀಟಿಂಗ್ನ ನಂತರದ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಆದೇಶಗಳು ಹೊರಗೆ ಬರುತ್ತೆ. ಬಟ್ ಕೇರಳದಲ್ಲಿ ಪತ್ತೆಯಾದ ಹಿನ್ನೆಲೆಯಲ್ಲಿ ಒಂದಷ್ಟು ಸೂಚನೆಗಳು ಈಗಾಗಲೇ ಆರೋಗ್ಯ ಇಲಾಖೆಯ ಕಡೆಯಿಂದ ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಬರಬೇಕಾಗಿತ್ತು. ಜಿಲ್ಲಾಡಳಿತ ವ್ಯಾಪ್ತಿಗೆ ಬಂದು ಆ ನಂತರ ಜನಸಾಮಾನ್ಯರು ಈ ಬಗ್ಗೆ ಅವೇರ್ನೆಸ್ ಕೊಡೋ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕಾಗಿತ್ತು. ಆದರೆ ಅಂಥ ಯಾವುದೇ ಬೆಳವಣಿಗೆಗಳು ನಡೆದಿಲ್ಲ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರಾಜ್ಯದಲ್ಲಿ ಕೊರೋನಾ ರೂಪಾಂತರಿ ತಳಿ ಬಗ್ಗೆ ಆತಂಕವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೂಡ ಮೀಟಿಂಗ್ ನಡೀತಾ ಇದೆ. ಎಲ್ಲ ಆಸ್ಪತ್ರೆ, ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕೆ ಮಾಹಿತಿ ರವಾನೆ ಮಾಡಿದ್ದೇವೆ ಅಂತ ಒಂದು ಕಡೆ ಆರೋಗ್ಯ ಸಚಿವರು ಹೇಳ್ತಾ ಇದ್ರು. ಯಾಕೆ ಹಾಗಾದ್ರೆ ಹುಬ್ಬಳ್ಳಿ ಧಾರವಾಡಕ್ಕೆ ಮಾಹಿತಿ ಲಭ್ಯವಾಗಿಲ್ಲ? ನಿಜಕ್ಕೂ ಕೂಡ ಇಂಥ ಬೆಳವಣಿಗೆಗಳಾಗಬಾರ್ದು. ಯಾಕಂತ ಹೇಳಿದ್ರೆ ರಾಜ್ಯದ ಯಾವುದೇ ಜಿಲ್ಲೆಯ ನಾಗರಿಕರು ನಾಗರಿಕರೇ, ಪ್ರತಿಯೊಬ್ಬರ ರಕ್ಷಣೆ ಆರೋಗ್ಯ ಇಲಾಖೆ ಹೊಣೆಯಾಗಿರುತ್ತೆ. ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಕೊರೋನಾ ಆತಂಕದ ಕುರಿತಂತೆ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಯಾವ ರೀತಿ ಪ್ರತಿಯೊಬ್ಬರೂ ಕೂಡ ನಿಭಾಯಿಸಬೇಕು, ಒಂದು ಪಕ್ಷ ಯಾವುದಾದ್ರೂ ಕೇಸ್ ಬಂದರೂ ಕೂಡ ಮುಂದೆ ಏನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ, ಮತ್ತು ಸಾರ್ವಜನಿಕರು ಯಾವ ರೀತಿ ಇರಬೇಕು, ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಎಂಡ್ ಇರೋದ್ರಿಂದಾಗಿ ಯಾವ ರೀತಿ ಟಫ್ ರೂಲ್ಸ್ನ ತರಬೇಕು, ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದ್ದಾರೆ. ಬಟ್ ಹುಬ್ಳಿ ಧಾರವಾಡಕ್ಕೆ ಯಾಕೆ ಮಾಹಿತಿ ಲಭ್ಯವಾಗಿಲ್ಲ ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಆರೋಗ್ಯ ಇಲಾಖೆ ಕಡೆಯಿಂದ ಹುಬ್ಬಳ್ಳಿ ಜಿಲ್ಲಾಡಳಿತಕ್ಕೆ ಮಾಹಿತಿ ರವಾನೆ ಆಗಿದೆಯಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಉದ್ಭವ ಆಗ್ತಾ ಇದೆ.
ಮತ್ತು ಏನು ಕೋವಿಡ್ನಲ್ಲಿ ಏನು ತಯಾರಿ ಇತ್ತು, ಅದೆಲ್ಲ ನಮ್ಮದು ಬೆಡ್ಸ್ ಆಗಲಿ, ಸ್ಟಾಫ್ ಆಗಲಿ ಎಲ್ಲ ನಾವು we are prepared for that. ಅದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನೆಲ್ಲ ಮಾಡಿಕೊಂಡಿದ್ದೀವಿ. ಸೊ ಸರ್ಕಾರದ ಮಾರ್ಗಸೂಚಿ ಬಂದ ತಕ್ಷಣ ಅದರಂತ ನಾವು ಕಾರ್ಯರೂಪಕ್ಕೆ ಇಳಿದು ಸಾರ್ವಜನಿಕರಿಗೂ ತಿಳಿಸಲಿಕ್ಕೆ ತಮ್ಮ ಮುಖಾಂತರ ತಿಳಿಸಲು ನಾನು ಬಯಸುತ್ತೇನೆ.
ಇದು ಅಲ್ಲಲ್ಲಿ ಈಗ ಬರಾಕತ್ತಿದ್ದಂತೂ ತಪ್ಪು.
ಇದನ್ನು ನಾವು ದಿನಪತ್ರಿಕೆಯಲ್ಲಿ ಓದಿದ್ದೇನೆ. ಆದರೆ ಸರ್ಕಾರದ ಒಂದು ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ ಇರ್ತಾವೆ, ಅದನ್ನು ಎಲ್ಲರೂ ಪಾಲಿಸುವುದು ಉತ್ತಮ. ಇಲ್ಲಿವರೆಗೆ ಸರ್ಕಾರದ ಇನ್ನೂ ಮಾರ್ಗಸೂಚಿ ಬಂದಿಲ್ಲ ಈ ಸದ್ಯ ಮಟ್ಟಿಗೆ, ಇವತ್ತಿನವರೆಗೆ. ಸೊ ಸರ್ಕಾರದ ಮಾರ್ಗಸೂಚಿ ಬಂದ ತಕ್ಷಣ ನಾವು ಸಾರ್ವಜನಿಕರಿಗೆ ಮಾಹಿತಿ ಕೊಡುತ್ತೇವೆ. ಮತ್ತು ಏನು ಕೋವಿಡ್ನಲ್ಲಿ ಏನು ತಯಾರಿ ಇತ್ತು, ಅದೆಲ್ಲ ನಮ್ಮದು ಬೆಡ್ಸ್ ಆಗಲಿ, ಸ್ಟಾಫ್ ಆಗಲಿ ಎಲ್ಲ ನಾವು we are prepared for that.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, ಪಕ್ಕದ ರಾಜ್ಯ ಕೇರಳದಲ್ಲಿ ಕೋವಿಡ್ ಕೇಸ್ಗಳಿದ್ದಾವೆ, ರಾಜ್ಯದಲ್ಲೂ ಅಲರ್ಟ್ ಆಗಿರಬೇಕು ಅಂತ ಈಗಾಗಲೇ ಸಭೆಗಳ ಮೇಲೆ ಸಭೆಯನ್ನು ಆರೋಗ್ಯ ಸಚಿವರು ಮಾಡ್ತಾ ಇದ್ದಾರೆ. ರೂಲ್ಸ್ಗಳನ್ನು ತರಬೇಕು, ಮುಂಜಾಗ್ರತೆ ಹೇಗಿರಬೇಕು ಅನ್ನುವಂಥ ದೃಷ್ಟಿಯಿಂದ. ಬಟ್ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾವುದೇ ರೀತಿಯ ನಿಯಮಗಳ ಪಾಲನೆ ಕುರಿತಂತೆ ಆದೇಶ ಬಂದಿಲ್ವಾ? ಹುಬ್ಬಳ್ಳಿ ಜನಕ್ಕೆ ಈ ಜಾಗೃತಿಯನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಏನು ಕ್ರಮ ತಗೊಳ್ತಿಲ್ವಾ ಹೇಗೆ?
ದಿವ್ಯಶ್ರೀ, ಈ ನಿಜಕ್ಕೂ ಒಂದ್ ರೀತಿಯ ಆತಂಕ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯದ ಬಗ್ಗೆ ಜನ ಬೇಸತ್ರ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಕೋವಿಡ್ ಮಹಾಮಾರಿ ಬಂದಾಗ ಆ ಒಂದು ಪಾಠ ಇನ್ನೂ ಕಲಿತಿಲ್ಲ ಅಂತ ಹೇಳ್ಬೋದು. ಈಗಾಗಲೇ ಕೇರಳದಲ್ಲಿ ಸಾಕಷ್ಟು ಪ್ರಕರಣಗಳು ಹೆಚ್ಚಾಗಿವೆ ಮತ್ತು ಅದೇ ರೀತಿ ರಾಜ್ಯದಲ್ಲೂ ಸಹ ಕೋವಿಡ್ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಸಿದ್ದರಾಮಯ್ಯ ಈ ಪ್ರಕರಣ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ, ಸಭೆಗಳನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ ಅಲರ್ಟ್ ಆಗಬೇಕು ಮತ್ತು 60 ವರ್ಷಕ್ಕೂ ಹೆಚ್ಚು ಮೇಲ್ಪಟ್ಟ ಜನರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವ ಸೇರಿದಂತೆ ಅಲ್ಲಲ್ಲಿ ಏನು ಆಸ್ಪತ್ರೆ ಮತ್ತು ಬೇರೆ ಬೇರೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕೆಂಬ ನಿಯಮ ಜಾರಿಗೆ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಸಹ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾವುದೇ ರೀತಿ ಆ ರೀತಿಯಾದ ಆದೇಶ ಬಂದಿಲ್ಲ ಎಂಬ ಮಾಹಿತಿಯನ್ನ ಸ್ವತಃ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಪ್ರಭಾರಿ ನಿರ್ದೇಶಕರಂತ ಡಾಕ್ಟರ್ ಕಮ್ಮರ್ ಕೊಟ್ಟಿದ್ದಾರೆ. ಇನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ, ಜಿಲ್ಲಾಡಳಿತ ಸೇರಿದಂತೆ ಅನೇಕ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಕೋವಿಡ್ ಸಂಬಂಧಪಟ್ಟಂತೆ ನಿಯಮಗಳನ್ನ ಪಾಲಿಸ್ತಾ ಇಲ್ಲ. ಸಾಕಷ್ಟು ಬೆಡ್ ವ್ಯವಸ್ಥೆಗಳನ್ನ, ಆಕ್ಸಿಜನ್ ವ್ಯವಸ್ಥೆಗಳನ್ನ ಮತ್ತು ಯಾವುದೇ ರೀತಿಯ ತೊಂದರೆ ಆಗದಂತೆ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಬೇಕು ಎಂಬುದನ್ನ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದೆ. ಆದ್ರೆ ಈ ಆದೇಶವೇ ನಮಗೆ ಬಂದಿಲ್ಲ, ಸುತ್ತೋಲೆ ಬಂದಿಲ್ಲ ಎಂಬ ಒಂದ್ ರೀತಿಯ ಬೇಜವಾಬ್ದಾರಿತ ಹೇಳಿಕೆಯನ್ನ ಕಿಮ್ಸ್ ನಿರ್ದೇಶಕರಂತ ಏನ್ ಕಮ್ಮರ್ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಈ ಸಾರ್ವಜನಿಕ ಸ್ಥಳಗಳಲ್ಲಾಗ್ಲಿ, ಇನ್ನಿತರ ಆಸ್ಪತ್ರೆ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಯಾವ ಈ ಒಂದು ಮಾರ್ಗಸೂಚಿಗಳನ್ನ ಪಾಲನೆ ಮಾಡ್ತಿಲ್ಲ. ಒಂದ್ ರೀತಿಯ ಇವರಿಗೆ ಬೇಕಾಬಿಟ್ಟಿಯಾಗಿ ಆಡಳಿತ ನಡೆಸೋದು ಮತ್ತು ಯಾವುದೇ ರೀತಿಯ ನನಗೂ ಅದಕ್ಕೆ ಸಂಬಂಧ ಇಲ್ಲ ರೀತಿ ವರ್ತನೆ ಮಾಡ್ತಿದ್ದಾರೆ ದೇವಶ್ರೀ.
ಈಗ ಕಿಮ್ಸ್ ಡಾಕ್ಟರ್ ಏನು ಮಾತಾಡಿದ್ರು ಅವ್ರಿಗೆ ಮಾಹಿತಿ ಇಲ್ವಾ? ಜಿಲ್ಲಾಡಳಿತದ ಸೂಚನೆ ಬಂದಿರೋದು ಇವ್ರಿಗೆ ಗೊತ್ತೇ ಇಲ್ವಾ? ಅಥವಾ ಮುಂದಾದ್ರೂ ಕ್ರಮ ತಗೋತಾರ ಇಲ್ವಾ ಕಲ್ಮೇಶ್? ಈ ಬಗ್ಗೆ ಏನು ಮಾಹಿತಿ?
ಆಸ್ಪತ್ರೆ ಅಂದ್ರೆ ಅದು ಕೇವಲ ಹುಬ್ಬಳ್ಳಿಗೆ ಮಾತ್ರ ಸೀಮಿತ ಅಲ್ಲ, ಅದು ಉತ್ತರ ಕರ್ನಾಟಕದ ಒಂದು ರೀತಿಯ ದೊಡ್ಡ ಇನ್ಸ್ಟಿಟ್ಯೂಟ್, ದೊಡ್ಡ ಆಸ್ಪತ್ರೆ. ಆದ್ರೆ ಇಲ್ಲಿಯ ನಿರ್ದೇಶಕರಿಗೂ ಮಾಹಿತಿ ಬಂದಿಲ್ಲ ಮತ್ತು ನಾವು ಸ್ವತಃ ಜಿಲ್ಲಾಡಳಿತ ಈ ಬಗ್ಗೆ ಅದನ್ನು ಸಹ ಯಾವುದೇ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ನಾವು ಈ ಬಗ್ಗೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳನ್ನ, ಆರೋಗ್ಯ ಇಲಾಖೆ ನಿರ್ದೇಶಕರನ್ನ ಕೇಳಿದಾಗೂ ಸಹ ಇದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಒಂದು ರೀತಿಯ ಯಾವುದೇ ಮಾಹಿತಿ ಇವರಿಗಿಲ್ಲ ಅಂತ ಹೇಳ್ಬೋದು ದಿವೇಶ್.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.